ಯಾಕ ಅಲ್ಲಿ ಒಂದೊಳಗೆ ಹೇಳ್ತಾನಂತ ಅವ್ರ ತಂಗಿ ಕರ್ಕೊಂಡು ಹೋಗಿದ್ದಾಳೆ. ಅವ್ರ ತಂಗಿ ಕರ್ಕೊಂಡು ಹೋಗಿ ಎಂಟು ದಿನ ಆದ್ಮ್ಯಾಗ ಬಾಗ ಬಾದ್ರಳಿಗೆ ಹೋಗಿವಿ. ಬಾದ್ರಳಿಗೆ ಹೋದಲ್ಲಿ ನಮ್ಮ ಮಾಮ ಹೊರಗೆ ಬಿದ್ದಾನೆ. ಕಾಲು ಕಾಲು ಅಂದರೆ ಕಾಲಿಗೆ ಬಂದೀನಿ ನಾನು, ನಿನ್ನ ಕರ್ಕೊಂಡು ಹೋಗ್ತೀನಿ ಅಂದರೆ ಅಯ್ಯೋರು ಇಲ್ಲ ಕಳ್ಸೋದಿಲ್ಲ, ನೀನಂದೇ ಹೋಗಂದು ನಮ್ಮ ಮಾಮನ ಕಳಿಸಿದ್ದಾರೆ. ನಮ್ಮ ಅತ್ತೆಮ್ಮ ಅಲ್ಲಿಗೆ ಹೋಗಿ ಬಂದಲ್ಲಿದ್ದ ಕಾಲು ಗುಣ ಆಗ್ಯಾವ.
Praise the Lord. Hallelujah.
ಪ್ರಿಯವಾದವರೇ, ಪ್ರಾರ್ಥನೆ ಮಾಡಲಾಗಿ ಆ ಎಮ್ಮಗ ದೇಹದಲ್ಲಿ ಆವರಿಸಿರುವಂತಹ ಸೈತಾನ ಫಕೀರಪ್ಪ ಅಂತೇಳಿ ಹೆಸರು ಹೇಳಿಕೊಂಡು ಬಂದಿತ್ತು ಪ್ರಿಯರೇ. ಆ ಮಗಳ ದೇಹದೊಳಗೆ ನಿನಗೆ ಅಧಿಕಾರ ಇಲ್ಲ ಅಂತೇಳಿ ಗದರಿಸಿದಾಗ ಅದು ಹೊರಟೋಯ್ತು ಪ್ರಿಯರೇ. ಎಲ್ಲರ ಗಟ್ಟಿ ಹೆಚ್ಚು ಬಿಡೋಣ. ಆಮೇನ್. ಈಗ ಕಾಲು ನೋವಿಲ್ಲ, ಈಗ ಆರಾಮಾಗಿದ್ದಾರೆ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಕಾರ್ಯ ಮಾಡಿದ ದೇವಾದಿ ದೇವರಿಗೂ, ಬೋಲ ಯೇಸು ಕ್ರಿಸ್ತ ಮಹಾಪ್ರಭುಗಳಿಗೂ ಆಮೇನ್. ಹುಚ್ಚಪ್ಪ ಅವರಿಗೆ ಎಲುಬುಗಳು ಸೌದಿದ್ವು, ಕುಂದ್ರಕ್ಕಿಲ್ಲ ನಿಂದ್ರಕ್ಕಿಲ್ಲ, ಬಹಳ ತ್ರಾಸು. ಅವ್ರು ಬಂದ್ರು, ಡಾಕ್ಟ್ರು ಗುಣ ಆಗದಿಲ್ಲ ಅಂತ ಹೇಳಿದ್ರು, ಸಾಯವರೆಗೆ ಗುಳಿಗೆ ನುಂಗ್ಬೇಕಂತ ಹೇಳಿದ್ರು. ಆದ್ರೆ ಏಸಪ್ಪ ಸನ್ನಿಧಿಗೆ ಬಂದ ಮೇಲೆ ಅವರು ಪ್ರಾರ್ಥನೆ ಮಾಡಿಸ್ಕೊಂಡ ಮೇಲೆ ಸಂಪೂರ್ಣ ಸ್ವಸ್ಥತೆ ಹೊಂದಿ ಇವತ್ತು ದುಡಿತಾ ಇದ್ದಾರೆ ಪ್ರಿಯರೇ. ಪ್ರೇಸಲ್ಲ, ದೇವರಿಗೆ ಮಹಿಮೆ ಉಂಟಾಗಲಿ. ಆಮೇನ್.
ಎಲ್ಲ.